ನಾನೇ ಬರೆದಿರುವ ಒಂದು ಪುಸ್ತಕ ಸರ್ವಾಭರಣ ಸುಂದರಿ, ಅದರದ್ದೇ ಒಂದು ಕವನವನ್ನು ನಾನೀಗ ಓದ್ತಾ ಇದ್ದೀನಿ. ಶೀರ್ಷಿಕೆ ಸರ್ವಾಭರಣ ಸುಂದರಿ. ಬಲು ಸುಂದರಿ ಹದಿಹರೆಯದ ಹುಡುಗಿ, ಬಲು ಸುಂದರಿ ಹದಿಹರೆಯದ ಹುಡುಗಿ, ಸರ್ವಾಭರಣ ಸುಂದರಿ ಮನಸೆಳೆದ ಬೆಡಗಿ. ಕಾಣುತ್ತಿದೆ ಆಭರಣ ಅಡಿಯಿಂದ ಮುಡಿಗೆ, ಅದರ ಜೊತೆಗೆ ತುಂಬಿಸಿಹಳು ಜೋಳಿಗೆ. ಕಾಣುತ್ತಿದೆ ಆಭರಣ ಅಡಿಯಿಂದ ಮುಡಿಗೆ, ಅದರ ಜೊತೆಗೆ ತುಂಬಿಸಿಹಳು ಜೋಳಿಗೆ. ಹೆಜ್ಜೆ ಹೆಜ್ಜೆಗೂ ಕೇಳುತ್ತಿದೆ ಸದ್ದು, ಹೆಜ್ಜೆ ಹೆಜ್ಜೆಗೂ ಕೇಳುತ್ತಿದೆ ಸದ್ದು, ಒಂದೇ ಸಮನೆ ಮೀರಿ ಸರಹದ್ದು. ಬೆಳ್ಳಿ ಗೆಜ್ಜೆ ಕಾಲಲ್ಲೊಂದು ಮಚ್ಚೆ, ಬೆಳ್ಳಿ ಗೆಜ್ಜೆ ಕಾಲಲ್ಲೊಂದು ಮಚ್ಚೆ, ತಿರುಗಿದೆ ಅದೃಷ್ಟ ಅದರದ್ದು, ತಿರುಗಿದೆ ಅದೃಷ್ಟ ಅದರದ್ದು. ಕೊರಳಲ್ಲಿ ಹೊಳೆಯುತ್ತಿದೆ ಬಂಗಾರ, ಚಂದುಳ್ಳಿ ಚೆಲುವೆಗೆ ಸಿರಿ ಸಿಂಗಾರ. ಕೊರಳಲ್ಲಿ ಹೊಳೆಯುತ್ತಿದೆ ಬಂಗಾರ, ಚಂದುಳ್ಳಿ ಚೆಲುವೆಗೆ ಸಿರಿ ಸಿಂಗಾರ. ಒಂದಲ್ಲ ಎರಡಲ್ಲ ಹಲವಾರು ಆಭರಣ, ಒಂದಲ್ಲ ಎರಡಲ್ಲ ಹಲವಾರು ಆಭರಣ. ಮುತ್ತು ರತ್ನ ವಜ್ರ ವೈಡೂರ್ಯ ಕಂಠಾಭರಣ, ಮುತ್ತು ರತ್ನ ವಜ್ರ ವೈಡೂರ್ಯ ಕಂಠಾಭರಣ. ಕರಗಳಿಗೆ ತೊಟ್ಟಿಹಳು ಬಳೆಗಳನ್ನು, ಪಳಪಳನೆ ಹೊಳೆಯುತ್ತಿದೆ ನೋಡಬೇಕು ಅವುಗಳನ್ನು, ಪಳಪಳನೆ ಹೊಳೆಯುತ್ತಿದೆ ನೋಡಬೇಕು ಅವುಗಳನ್ನು. ತಲೆಬಾಚಿ ಹೆಣೆದಿಹಳು ಜಡೆಗಳನ್ನು, ಮುತ್ತೈದೆ ಅವಳು ಮುಡಿದಿಹಳು ಹೂವುಗಳನ್ನು, ಮುತ್ತೈದೆ ಅವಳು ಮುಡಿದಿಹಳು ಹೂವುಗಳನ್ನು. ವರ್ಣರಂಜಿತೆ ಬಣ್ಣಿಸಲಸದಳವು, ವರ್ಣರಂಜಿತೆ ಬಣ್ಣಿಸಲಸದಳವು. ಕಿವಿಯೋಲೆ ದಾರಿಣಿ ಹಣೆಗೊಂದು ತಿಲಕವು, ಕಿವಿಯೋಲೆ ದಾರಿಣಿ ಹಣೆಗೊಂದು ತಿಲಕವು. ಕಾಣುತ್ತಿದೆ ಬೆರಳಲ್ಲಿ ವಜ್ರದುಂಗುರವು, ಹೊಳೆಯುತ್ತಿದೆ ಸರ್ವಾಭರಣವು. ಕಾಣುತ್ತಿದೆ ಬೆರಳಲ್ಲಿ ವಜ್ರದುಂಗುರವು, ಹೊಳೆಯುತ್ತಿದೆ ಸರ್ವಾಭರಣವು. ಬಲು ಸುಂದರಿ ಅವಳು ಹದಿಹರೆಯದ ಹುಡುಗಿ, ಸರ್ವಾಭರಣ ಸುಂದರಿ ಮನಸೆಳೆದ ಬೆಡಗಿ, ಸರ್ವಾಭರಣ ಸುಂದರಿ ಮನಸೆಳೆದ ಬೆಡಗಿ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ವೀಣಾ ಮೇಡಮ್.